ಬುಧವಾರ ನಿಧನರಾದ ಹಿರಿಯ ಪತ್ರಕರ್ತ ಎಂಕೆ ಭಾಸ್ಕರ್ ರಾವ್ ಅವರಿಗೆ ಗುರುವಾರ ಯಲ್ಲಾಪುರ ಪಟ್ಟಣದಲ್ಲಿ ಪತ್ರಕರ್ತರ ಬಳಗದಿಂದ ನುಡಿನಮನ ಸಲ್ಲಿಸಲಾಯಿತು.
ಬುಧವಾರ ನಿಧನರಾದ ಹಿರಿಯ ಪತ್ರಕರ್ತ ಎಂಕೆ ಭಾಸ್ಕರ್ ರಾವ್ ಅವರಿಗೆ ಗುರುವಾರ ಯಲ್ಲಾಪುರ ಪಟ್ಟಣದಲ್ಲಿ ಪತ್ರಕರ್ತರ ಬಳಗದಿಂದ ನುಡಿನಮನ ಸಲ್ಲಿಸಲಾಯಿತು. ನಿವೃತ್ತ ಪ್ರಾಂಶುಪಾಲ ಬೀರಣ್ಣ ನಾಯಕ್ ಮೊಗಟ ಮಾತನಾಡಿ, ದಿವಂಗತ ಭಾಸ್ಕರ್ ರಾವ್ ಅವರಿಗೆ ಪ್ರಸಕ್ತ ವಿದ್ಯಮಾನಗಳ ಅರಿವು ಮತ್ತು ರಾಜಕೀಯ ಆಗುಹೋಗುಗಳ ಬಗ್ಗೆ ನಿಖರವಾದ ಮತ್ತು ಅಗಾಧವಾದ ಜ್ಞಾನ ಇತ್ತು. ಅವರು ಕಿರಿಯ ಪತ್ರಕರ್ತರಿಗೆ ಉತ್ತಮ ಮಾರ್ಗದರ್ಶಕರಾಗಿದ್ದರು ಎಂದು ಹೇಳಿದರು. ಪತ್ರಕರ್ತ ಹರಿಪ್ರಕಾಶ್ ಕೋಣೆಮನೆ ಮಾತನಾಡಿ, ಭಾಸ್ಕರ್ ರಾವ್ ಅವರ ಕ್ರಿಯಾಶೀಲತೆ ಮಾದರಿಯಾಗಿದೆ. ಯಾವುದೇ ವಿಷಯದ ಬಗ್ಗೆ ಆಳವಾದ ಅಧ್ಯಯನ ಮಾಡುತ್ತಿದ್ದ ಅವರು ಹೊಸ ಸಾಹಸ ಮಾಡುವ ಪತ್ರಕರ್ತರಿಗೆ ಮಾರ್ಗದರ್ಶನ ಮಾಡುತ್ತಿದ್ದರು. ಸಾವಿನ ಕೊನೆಯ ಕ್ಷಣದವರೆಗೂ ಪತ್ರಿಕೋದ್ಯಮಕ್ಕೆ ತಮ್ಮನ್ನು ಸಮರ್ಪಿಸಿಕೊಂಡಿದ್ದರು ಎಂದರು. ಮಲೆನಾಡು ಸೊಸೈಟಿ ಅಧ್ಯಕ್ಷ ಎಂಆರ್ ಹೆಗಡೆ ಕುಂಬ್ರಿಗುಡ್ಡೆ ಮಾತನಾಡಿ, ಭಾಸ್ಕರ್ ರಾವ್ ಅವರು ಹೊಸ ತಲೆಮಾರಿನ ಪತ್ರಕರ್ತರಿಗೆ ಪ್ರೇರಣೆ ನೀಡುತ್ತಿದ್ದ ವ್ಯಕ್ತಿಯಾಗಿದ್ದರು ಎಂದರು. ನಿವೃತ್ತ ಪ್ರಾಂಶುಪಾಲ ಶ್ರೀರಂಗಕಟ್ಟಿ ಮಾತನಾಡಿ, ಭಾಸ್ಕರ್ ರಾವ್ ಅವರ ಅನುಭವ ಬಹಳ ದೊಡ್ಡದು, ಸದಾ ಅಧ್ಯಯನಶೀಲರಾಗಿರುತ್ತಿದ್ದರು ಎಂದರು.
ಯಾಕೆ ನಾನು ಇದನ್ನು ಅಕಾಲಿಕ ಅಂತ ಹೇಳ್ತೀನಿ ಅಂದರೆ, ಒಂದು ಹತ್ತು ತಿಂಗಳವರೆಗೆ ಅವರು ಅತ್ಯಂತ ಸುದೃಢವಾಗಿದ್ದರು, ಆರೋಗ್ಯವಾಗಿದ್ದರು. ವಿಶೇಷವಾಗಿ ಅವರು ನಿವೃತ್ತಿಯಾಗಿ ಇಪ್ಪತ್ತು ವರ್ಷಕ್ಕೂ ಹೆಚ್ಚು ಕಾಲ ಆಗಿತ್ತು. ನಿವೃತ್ತಿ ಆದ ನಂತರ ಕಾರ್ಯನಿರತ ಪತ್ರಕರ್ತರಿಗಿಂತಲೂ ಹೆಚ್ಚು ಅವರು ಕ್ರಿಯಾಶೀಲರಾಗಿದ್ದರು. ಅಂದರೆ ಆ ವೃತ್ತಿ ಬಗ್ಗೆ ಅವರಿಗಿರ್ತಕ್ಕಂಥ ಒಂದು ಪ್ರೀತಿ, ಆ ಕ್ರಿಯಾಶೀಲತೆ ಅದು ನಮಗೆ ಮನವರಿಕೆ ಆಗುತ್ತೆ.
ಆಳ ಮತ್ತು ಅಗಲ, ಅನಂತರ ರಾಜಕೀಯ ವಿಶ್ಲೇಷಣೆ ದೃಶ್ಯ ಮಾಧ್ಯಮದಲ್ಲಿ. ಅವರು ಅವರ ಅಂಕಣದನ್ನು ನಾವು ಓದಬೇಕಾದ್ರೆ ಅವರು ಹೆಚ್ಚು ಇಬ್ಬರು ಮಾಜಿ ಮುಖ್ಯಮಂತ್ರಿಗಳ ಉದಾಹರಣೆಗಳನ್ನು ತೆಗೆದುಕೊಳ್ತಿದ್ರು. ದೇವರಾಜ ಅರಸು ಮತ್ತು ರಾಮಕೃಷ್ಣ ಹೆಗಡೆಯವರ ಉದಾಹರಣೆಯನ್ನು ಭಾಳ ತೆಗೆದುಕೊಳ್ತಿದ್ರು. ನನಗೆ ದೇವರಾಜ ಅರಸರ ಬಗ್ಗೆ ಅಷ್ಟು ಆಳವಾಗಿ ನಾನು ಅಭ್ಯಾಸ ಮಾಡಿರಲಿಲ್ಲ. ಆದರೆ ಅವರ ರಾಜಕೀಯ ವಿಶ್ಲೇಷಣೆ ಮಾಡುವ ಸಂದರ್ಭದಲ್ಲಿ ದೇವರಾಜ ಅರಸರ ಅನೇಕ ಕಾಲಘಟ್ಟದ ಉದಾಹರಣೆಗಳನ್ನು ತೆಗೆದುಕೊಳ್ತಿದ್ರು. ಅವರು ಎಷ್ಟು ಮಟ್ಟಿಗೆ ಅಂದರೆ, ನಾನು ಸ್ನಾತಕೋತ್ತರ ಪದವಿ ಓದ್ತಾ ಇರಬೇಕಾದ್ರೆ ಕರ್ನಾಟಕ ವಿಶ್ವವಿದ್ಯಾಲಯದ ಬೆಳ್ಳಿ ಹಬ್ಬ ಆಗುತ್ತೆ. ಆ ಬೆಳ್ಳಿ ಹಬ್ಬದಲ್ಲಿ ದೇವರಾಜ ಅರಸರು ಆಗ ಮುಖ್ಯಮಂತ್ರಿ ಅವರು ಒಂದು ಭಾಷಣವನ್ನು ಮಾಡಿದರು. ಆ ಭಾಷಣದ ಒಂದು ಕೋಟ್ ಅವರ ರಾಜಕೀಯ ವಿಶ್ಲೇಷಣೆಯಲ್ಲಿ ಬಂದಾಗ ನನಗನ್ನಿಸ್ತು.
ನಾನು ಒಬ್ಬ ಯುವ ಪತ್ರಕರ್ತರಿಗೆ ಹಾಗೂ ಪತ್ರಿಕಾ ರಂಗದಲ್ಲಿ ಹೊಸದಾಗಿ ತೊಡಗಿಕೊಂಡವರಿಗೆ ಅವರ ತಪ್ಪನ್ನು ತಿದ್ದಿ ತೀಡಿ ಹೇಳುವಂಥದ್ದು ಮತ್ತು ಅವರ ನಾಲ್ಕಾರು ಭಾಷಣಗಳನ್ನು ಕೇಳಿ, ಟಿ ವಿಯ ಪ್ಯಾನಲ್ ಚರ್ಚೆಯಲ್ಲಿ ಭಾಗವಹಿಸಿದ್ದನ್ನು ನೋಡಿ, ಅವರಿಂದ ಅವರ ಮಾತುಗಳಿಂದ ಪ್ರಭಾವಿತನಾದಂತಹ ನಾನು ಅವರು ಹೇಳಿದ ಕೆಲವೊಂದಷ್ಟು ವಾಕ್ಯಗಳನ್ನು ಅನುಸರಿಸಿದ್ದೇನೆ ಅಂತ ಹೇಳಲ್ಲ, ಅಳವಡಿಸಿಕೊಳ್ಳಲಿಕ್ಕೆ ಪ್ರಯತ್ನ ಮಾಡಿದ್ದೇನೆ ಅಷ್ಟೆ.
ಪತ್ರಕರ್ತರಾದ ಜಿಎನ್ ಭಟ್ ತಟ್ಟಿಗದ್ದೆ, ಶಂಕರ್ ಭಟ್ ತಾರಿಮಕ್ಕಿ, ನಾಗರಾಜ್ ಮದ್ಗುಣಿ, K S Bhat, cable Nagesh, C R Shripati, Jayaraj Govi, Prabhavati Govi ಮಾತನಾಡಿ ನುಡಿನಮನ ಸಲ್ಲಿಸಿದರು. ಪತ್ರಕರ್ತರಾದ ಜಗದೀಶ್ ನಾಯಕ್, ಶ್ರೀಧರ್ ಅಣಲ್ಗಾರ್, ವಿಜಿ ಗಾಂವ್ಕರ್ ಮೊದಲಾದವರು ಉಪಸ್ಥಿತರಿದ್ದರು. ಜಿಎನ್ ಭಟ್ ತಟ್ಟಿಗದ್ದೆ, Nudisiri News, Yellapur.